ಸ್ನೇಹಿತರೆ ನಮಸ್ಕಾರ. ಬುಧವಾರ ಇಡೀ ಭಾರತೀಯರ ಪಾಲಿಗೆ ಒಂದು ನೋವಿನ ವಾರ ಅಂತಲೇ ಹೇಳ್ಬೋದು. ಈ ದಿನವನ್ನ ಬಹುಶಃ ಭಾರತದ ಯಾವ ಪ್ರಜೆಯೂ ಕೂಡ ಮರೆಯೋಕೆ ಅಸಾಧ್ಯ. ಇಲ್ಲಿ ಎಲ್ಲರೂ ಕೂಡ ಅನ್ಕೊಂಡಿದ್ರು ಒಲಿಂಪಿಕ್ಸ್ನಲ್ಲಿ ಮತ್ತೊಂದು ಚಿನ್ನ ನಮಗೆ ಬಂದೇ ಬಿಡ್ತು ಅನ್ನುವಂಥ ಖುಷಿಯಲ್ಲಿದ್ರು. ಆದರೆ ಆ ಕ್ಷಣಕ್ಕೆ ಬಂದಂಥ ಅದೊಂದು ಸುದ್ದಿ ಎಲ್ಲರ ಕನಸುಗಳನ್ನು ನುಚ್ಚುನೂರು ಮಾಡಿತ್ತು. ಬಹುಶಃ ಯಾರೂ ಕೂಡ ಕಲ್ಪನೆಯನ್ನೇ ಮಾಡದಂಥ ಒಂದು ಸುದ್ದಿ ಇದಾಗಿತ್ತು. ಹೌದು, ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅತಿ ದೊಡ್ಡ ಭರವಸೆಯನ್ನು ಮೂಡಿಸಿದ್ದಂತಹ ಮತ್ತು ಬಂಗಾರದ ಪದಕದ ಆಸೆಯನ್ನು ಮೂಡಿಸಿದಂಥ ಸ್ಪರ್ಧಿಗಳಲ್ಲಿ ಒಬ್ಬರು vinesh phogat ಅವರು. ಹೌದು, ಇಪ್ಪತ್ತೊಂಬತ್ತು ವರ್ಷದ ಹರಿಯಾಣದ ಈ ಹುಡುಗಿ ಬಂಗಾರವನ್ನು ಗೆಲ್ಲೋದು ಆಲ್ಮೋಸ್ಟ್ ಆಲ್ ಕನ್ಫರ್ಮ್ ಆಗಿತ್ತು. ಆದರೆ ಕೆಲವೊಂದು ರಾಜಕೀಯ ಕಾರಣಗಳಿಂದ ಅಥವಾ ಕೆಲವೊಂದು ಚಿಕ್ಕ ತಪ್ಪುಗಳಿಂದ ಆಗುವಂತಹ ಮಿಸ್ಟೇಕ್ಸ್ಗಳು ಎಷ್ಟು ದೊಡ್ಡ ಫಲಿತಾಂಶವನ್ನು ಕೊಟ್ಟು ಬಿಡ್ತವೆ ಅನ್ನೋದಕ್ಕೆ ಇದೇ vinesh phogat ಅವರು ಸಾಕ್ಷಿ. ಹೌದು, ವಿಶ್ವದ ಘಟಾನುಘಟಿ ಕುಸ್ತಿಪಟುಗಳನ್ನು ಮಕಾಡೆ ಮಲಗಿಸಿ ವೀರಾವೇಶದಿಂದ ಫೈನಲ್ಗೆ ತಲುಪಿದ್ದಂಥ ವಿನೇಶ್ ಐವತ್ತು ಕೆಜಿ ಕುಸ್ತಿ ಅಖಾಡದಲ್ಲಿ ಫೈನಲ್ಗೆ ಹೋದಂತಹ ಮೊದಲ ಮಹಿಳೆ ಅನ್ನುವಂತಹ ಒಂದು ವಿಖ್ಯಾತಿಯನ್ನು ಪಡೆದಿದ್ರು. ವಿನೇಶ್ಗೆ ಕುಸ್ತಿಯಲ್ಲಿ ಪದಕ ತಂದ ಮೊದಲ ಮಹಿಳೆ ಅನ್ನುವಂಥ ಪಟ್ಟ ಸಿಗೋಕೆ ಒಂದೇ ಒಂದು ಹೆಜ್ಜೆ ಬಾಕಿ ಇತ್ತು. ಆದರೆ ವಿನೇಶ್ ಅಖಾಡದಲ್ಲಿ ಇಳಿಯುವಂತಹ ಮುನ್ನವೇ ಅವರ ದೇಹ ಬೇರೆಯದ್ದೇ ಆಟವನ್ನು ಆಡಿಬಿಟ್ಟಿತ್ತು. ಈ ಮೂಲಕ ಯಾರೂ ಕೂಡ ಕಲ್ಪನೆಯನ್ನು ಮಾಡಿಕೊಳ್ಳದಂಥ ರಿಸಲ್ಟು ಹೊರಗಡೆ ಬಂತು. ಅಷ್ಟು ಮಾತ್ರವಲ್ಲ, ಇವತ್ತು ಕುಸ್ತಿ ಎನ್ನುವಂತಹ ಒಂದು ಮಾಯಾ ಜಗತ್ತಿಗೆ ತಾನು ವಿದಾಯ ಹೇಳುವಂಥ ಪರಿಸ್ಥಿತಿಯು ಕೂಡ ಬಂದು ಬಿಡುತ್ತೆ ಅಂತ ಹೇಳ್ಬಿಟ್ಟು ಸ್ವತಃ ವಿನೇಶ್ ಕೂಡ ಕನಸು ಮನಸ್ಸಿನಲ್ಲಿ ಆಲೋಚನೆ ಮಾಡಿರ್ಲಿಕ್ಕಿಲ್ಲ. ಖಂಡಿತವಾಗ್ಲೂ ಕುಸ್ತಿಯ ಕಣದಲ್ಲಿ ಎಲ್ಲಾ ಸ್ಪರ್ಧಾಳುಗಳು ಅಖಾಡಕ್ಕೆ ಇಳಿಯುವಂಥ ದಿನ ಮುಂಜಾನೆ ತಮ್ಮ ತೂಕ ಎಷ್ಟಿದೆ ಅನ್ನೋದನ್ನ ಸ್ಪಷ್ಟಪಡಿಸಬೇಕು. ಹಿಂದಿನ ದಿನ ರಾತ್ರಿ ವೇಟ್ ಚೆಕ್ ಮಾಡುವಾಗ ವಿನೇಶ್ ಅವರ ದೇಹ ಐವತ್ತೆರಡು ಕೆಜಿ ಇತ್ತು. ಆದರೆ ಐವತ್ತಕ್ಕೆ ಇಳಿಸಲು ನೂರಾರು ಸರ್ಕಸ್ಗಳನ್ನು ಮಾಡಿದ್ದಾರೆ ಇದೇ vinesh phogat. ನಿರಂತರವಾಗಿ ಸ್ಕಿಪ್ಪಿಂಗು, ಸೈಕ್ಲಿಂಗು ಮಾಡೋದ್ರ ಮೂಲಕ ತೂಕ ಇಳಿಸೋದಕ್ಕೆ ಪ್ರಯತ್ನವನ್ನು ಮಾಡಿದ್ದಾರೆ. ಕೊನೆಗೆ ಉದ್ದನೆಯ ಕೂದಲನ್ನು ಕೂಡ ಕತ್ತರಿ ಹಾಕಿ ಕತ್ತರಿಸಿಕೊಂಡು ಚಿಕ್ಕದಾಗಿ ಮಾಡಿಕೊಂಡಿದ್ದಾರೆ. ಆದಾಗ್ಯೂ ಕೂಡ ಒಂದಿಷ್ಟು ಗ್ರಾಮ್ನಷ್ಟು ತೂಕ ಹೆಚ್ಚೇ ಬಂದಿದ್ದರಿಂದ ಕೊನೆಗೂ ಕೂಡ ಸೀರಂಚ್ ಮೂಲಕ ದೇಹದಲ್ಲಿನ ರಕ್ತವನ್ನು ಕೂಡ ತೆಗೆಯುವಂಥ ಕೆಲಸವನ್ನು ಮಾಡಿದ್ದಾರೆ. ಆದರೆ ಏನೇ ಪ್ರಯತ್ನವನ್ನು ಮಾಡಿದ್ರೂ ಕೂಡ, ಅದ್ಯಾವುದೇ ಯತ್ನವನ್ನು ಮಾಡಿದ್ರೂ ಕೂಡ, ಇದ್ಯಾವ ಸಾಹಸವೂ ಕೂಡ ಪೋಗಟ್ ಅವರ ಕೈ ಹಿಡಿಯಲಿಲ್ಲ ಅನ್ನೋದು ಅತ್ಯಂತ ಘೋರ ದುರಂತ. ಕೊನೆಗೆ ಬೆಳಗ್ಗೆ ತೂಕವನ್ನು ನೋಡಿದಾಗ ಐವತ್ತು ಕೆ ಜಿಗಿಂತ ನೂರ ಐವತ್ತು ಗ್ರಾಂ ಹೆಚ್ಚಿಗೆ ಬಂದಿದೆ. ನೂರು ನೂರೈವತ್ತು ಗ್ರಾಂ ಹೆಚ್ಚಿಗೆ ಬಂದಿದ್ದೇ ಒಲಿಂಪಿಕ್ಸ್ನ ನಿಯಮದ ಅನ್ವಯ vinesh phogat ಅವರನ್ನ ಸ್ಪರ್ಧೆಯಿಂದ ಅನರ್ಹನಾಗಿ ಮಾಡಿಸಿದೆ ಅಂತಲೇ ಎಲ್ರಿಗೂ ಕೂಡ ಗೊತ್ತಾಗ್ತಿದೆ. ಸೆಮಿಫೈನಲ್ಗೆ ಹಿಂದಿನ ದಿನ ರಾತ್ರಿ ವಿನೇಶ್ ತೂಕ ನಲವತ್ತೊಂಬತ್ತು ಪಾಯಿಂಟ್ ಒಂಬತ್ತು ಕಿಲೋಗ್ರಾಂನಷ್ಟಿತ್ತು. ಅದು ಅವರ ನಾರ್ಮಲ್ ತೂಕ ಐವತ್ತೇಳು ಕೆ ಜಿ. ಹೇಗಾದರೂ ಮಾಡಿ ಐವತ್ತು ಕೆ ಜಿಗೆ ತೂಕವನ್ನು ತಂದಿಡಲು ಒದ್ದಾಡಿದ್ದಂತಹ ಇದೇ ವಿನೇಶ್ ಹಗಲು ರಾತ್ರಿ ಎನ್ನದೇ ಶ್ರಮವನ್ನು ಹಾಕಿದ್ರು.
ಎರಡನೇ ದಿನದಿಂದ ಅವರ ತೂಕದಲ್ಲಿ ಹೆಚ್ಚಾಗ್ತಾ ಹೋಗಿದೆ. ಏನೇ ತಿಂದರೂ ಕೂಡ ಅದು ತೂಕದ ಮೇಲೆ ಪರಿಣಾಮ ಬೀರೋದಕ್ಕೆ ಶುರುವಾಗಿದೆ. ಆವತ್ತು ತಿಂದಂತಹ ಮಿನಿ ಮೀಲ್ಸ್ ಕೂಡ ಆಕೆಯ ತೂಕವನ್ನು ಐವತ್ಮೂರು ಕೆ ಜಿಗೆ ತಂದು ನಿಲ್ಲಿಸಿತ್ತು. ಹೀಗಾಗಿ ಏನೂ ತಿನ್ನದೆ ಏನೂ ಕುಡಿಯದೆ ಸೆಮಿಫೈನಲ್ ದಿನ ರಾತ್ರಿ ಕಳೆದು ಬಿಟ್ಟಿದ್ರು ಇದೇ ವಿನೇಶ್. ಹನಿ ನೀರನ್ನು ಕೂಡ ಕುಡಿಯದೆ ಉಳಿದು ಬಿಟ್ಟಿದ್ರು. ಅದರ ಜೊತೆಗೆ ನಿರಂತರವಾದಂಥ ವರ್ಕೌಟನ್ನು ಕೂಡ ಮಾಡಿದ್ರು. ಆದರೂ ಕೂಡ ನೂರರಿಂದ ನೂರೈವತ್ತು ಗ್ರಾಂ ಹೆಚ್ಚಿಗೆನೇ ಉಳಿದಂಥ ಕಾರಣ ವಿನೇಶ್ ಪೋಗಟ್ ಅವರು ಒಲಿಂಪಿಕ್ಸ್ನಿಂದ ಅಥವಾ ಒಲಿಂಪಿಕ್ಸ್ ಪಂದ್ಯಾವಳಿಯಿಂದನೇ ಅನರ್ಹ ಆಗತಕ್ಕಂಥ ಪರಿಸ್ಥಿತಿ ಹೊರಗಡೆ ಬಂತು. ಯಾವಾಗ ಇಂಥದ್ದೊಂದು ವಿಚಾರ ಹೊರಗಡೆ ಬಂತು, ಆಗ ಸಹಜವಾಗಿ ನೂರಾರು ಪ್ರಶ್ನೆಗಳು ನೂರಾರು ಜನರ ತಲೆಯಲ್ಲಿ ಮೂಡೋದಕ್ಕೆ ಶುರುವಾಯಿತು. ಅಷ್ಟು ಮಾತ್ರವಲ್ಲ, ಕೆಲವರಿಗೆ ಖುಷಿಯ ವಿಚಾರ ಇದಾದರೆ ಇನ್ನು ಕೆಲವರಿಗೆ ಸಿಕ್ಕಾಬಟ್ಟೆ ಸಂಕಟವಾಗುವಂಥ ವಿಚಾರ ಅನ್ನೋದ್ರಲ್ಲಿ ಎರಡನೇ ಮಾತೇ ಇಲ್ಲ. ಭಾರತವನ್ನು ನಿಜವಾಗ್ಲೂ ಕೂಡ ಪ್ರೀತಿಸುವಂಥ ಪ್ರತಿಯೊಬ್ಬ ಭಾರತೀಯನು ಕೂಡ ಇದನ್ನ ಅತ್ಯಂತ ನೋವಿನಿಂದನೇ ಎದುರು ನೋಡುವಂಥ ಪರಿಸ್ಥಿತಿ ನಿರ್ಮಾಣ ಆಯಿತು. ಛೇ, ಕೈಗೆ ಬಂದಂಥ ತುತ್ತು ಬಾಯಿಗೆ ಬರಲಿಲ್ವಲ್ಲ ಅಂತ ಹೇಳಿ ಬೇಸರಗೊಂಡ್ರು. ಅದೆಷ್ಟೋ ಜನ ವಿಷಾದದಿಂದ ತಮ್ಮ ಬೇಸರವನ್ನು ಹೊರಗಡೆ ಹಾಕಿದ್ರು ಕೂಡ. ಐವತ್ತು ಕೆ ಜಿ ವಿಭಾಗದಲ್ಲಿ ಕೇವಲ ನೂರು ಗ್ರಾಂನಿಂದ ಈ ರೀತಿ ಆಗ್ಬಿಡುತ್ತಲ್ಲ ಅನ್ನುವಂತಹ ಒಂದು ಬೇಸರ ಸಹಜವಾಗಿ ಹೊರಗೆ ಹಾಕಿದ್ರು. ಇದರ ಬೆನ್ನಲ್ಲೇ ಒಂದಷ್ಟು ಅನುಮಾನಗಳು ಕೂಡ ಮೂಡೋದಕ್ಕೆ ಶುರುವಾಯಿತು. ಆ ಅನುಮಾನನೇ ರಾಜಕೀಯ ನಡೆದಿರುವಂಥ ಅನುಮಾನ. ಹೌದು, ಬಹುಶಃ ನಿಮಗೆ ವಿನೇಶ್ ಪೋಗಟ್ ಯಾರು ಏನು ಅನ್ನೋದು ಈ ಹಿಂದೆನೇ ಗೊತ್ತಾಗಿರುತ್ತೆ. ಬಿಜೆಪಿಯ ನಾಯಕ ಬ್ರಿಜ್ ಭೂಷಣ್ ಲೈಂಗಿಕ ಕಿರುಕುಳದಿಂದ ಹೋರಾಟಕ್ಕೆ ಇಳಿದಿದ್ದಂತಹ ಇದೇ ವಿನೇಶ್ ಪೋಗಟ್ ಅಂಡ್ ತಂಡ ಎರಡ್ ಸಾವಿರದ ಇಪ್ಪತ್ತ್ಮೂರರಲ್ಲಿ ದೊಡ್ಡ ಹೋರಾಟವನ್ನೇ ನಡೆಸಿತ್ತು. ಈ ವೇಳೆ ಕೇಂದ್ರದ ಬಿಜೆಪಿ ಸರ್ಕಾರದ ವಿರುದ್ಧ ಕ್ರೀಡಾಪಟುಗಳು ನಿರಂತರವಾದಂಥ ಹೋರಾಟವನ್ನು ಮಾಡಿದ್ರು. ಬಾಕ್ಸರ್ ವಿಜೇಂದ್ರ ಸಿಂಗ್ ಇರ್ಬೋದು, ವಿನೇಶ್ ಪೋಗಟ್ ಇರ್ಬೋದು, ಎಲ್ಲರೂ ಕೂಡ ಸೇರಿಕೊಂಡು ಕುಸ್ತಿಪಟುಗಳು ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿ ಕೇಂದ್ರ ಸರ್ಕಾರವನ್ನು ಒತ್ತಾಯಿಸಿದ್ರು. ಪದಕಗಳನ್ನು ಬಿಸಾಡಿದ್ರು. ಪ್ರಶಸ್ತಿಯನ್ನ ಹಿಂದೆ ನೀಡುವಂತಹ ಪ್ರಕ್ರಿಯೆಯು ಕೂಡ ನಡೆದಿತ್ತು. ಇದು ಪ್ರಧಾನಿ ಮೋದಿವರೆಗೂ ಕೂಡ ತಲುಪಿದ್ರು ಕೂಡ ಈ ಬ್ರಿಜ್ ಭೂಷಣ್ ವಿರುದ್ಧ ಯಾವ ಕಿಂಚಿತ್ತು ಕ್ರಮ ಕೂಡ ಆಗಲಿಲ್ಲ ಅನ್ನೋದು ಈ ದೇಶದ ಅತ್ಯಂತ ಘೋರ ದುರಂತ. ಹೋರಾಟ ತೀವ್ರವಾಯಿತು. ದೆಹಲಿಯ ರಸ್ತೆಗಳಲ್ಲಿ ಕ್ರೀಡಾಪಟುಗಳನ್ನು ಎಳೆದಾಡಲಾಯಿತು. ಆದರೂ ಮೋದಿ ಸರ್ಕಾರ ಕ್ರಮವನ್ನು ಮಾತ್ರ ತೆಗೆದುಕೊಳ್ಳಿಲ್ಲ. ಅಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸುವಂತೆ ಮಾಡಿ ಮತ್ತೆ ಅದೇ ಸ್ಥಾನಕ್ಕೆ ಮರು ನೇಮಕವನ್ನು ಕೂಡ ಮಾಡಲಾಯಿತು. ಬಟ್ ವಿನೇಶ್ ಪೋಗಟ್ ಫೈನಲ್ ಪ್ರವೇಶ ಮಾಡ್ತಾ ಇದ್ದಂತೆ ಭಾರತದಲ್ಲಿ ಭಾರಿ ಟೀಕೆಗಳು ಕೂಡ ವ್ಯಕ್ತವಾಗಿದ್ವು. ಕಳೆದ ವರ್ಷ ಇದೇ ಕೇಂದ್ರ ಸರ್ಕಾರ ವಿನೇಶ್ ಪೋಗಟ್ ಸೇರಿದಂತೆ ಮಹಿಳಾ ಕುಸ್ತಿಪಟುಗಳನ್ನು ಯಾವ ರೀತಿ ನಡೆಸಿಕೊಂಡಿತ್ತು, ಇದೀಗ ಅದೇ ಹುಡುಗಿ ಎಂತಹ ಸಾಧನೆಯನ್ನ ಮಾಡಿದ್ದಾಳೆ ನೋಡಿ ಅಂತೇಳ್ಬಿಟ್ಟು ಎರಡು ದೃಶ್ಯಗಳನ್ನು ಕೂಡ ಹೋಲಿಕೆ ಮಾಡಿ ಸಾಮಾಜಿಕ ಜಾಲತಾಣದಲ್ಲಿ ಹರಿಬಿಡಲಾಯಿತು. ಇದೆಲ್ಲವೂ ಕೂಡ ಕ್ಷಣಿಕ ಎನ್ನುವಂತೆ ಕೆಲವೇ ಗಂಟೆಗಳಲ್ಲಿ ಒಲಿಂಪಿಕ್ಸ್ ಕ್ರೀಡಾಕೂಟದಿಂದಲೇ ಹೊರಗಡೆ ಹೋದಂಥ ಸುದ್ದಿ ಹೊರಗಡೆ ಬಂತು. ಕೇವಲ ನೂರು ಗ್ರಾಂನಿಂದ ಈಕೆ ಹೊರಗಡೆ ಬಂದಿದ್ದಾಳೆ, ಫೈನಲ್ ಪಂದ್ಯವನ್ನು ಆಡದಂತೆ ನಿರ್ಬಂಧವನ್ನು ಹಾಕಲಾಗಿದೆ, ಅನರ್ಹಗೊಳಿಸಲಾಗಿದೆ, ಇದು ಉದ್ದೇಶಪೂರ್ವಕವಾಗಿ ನಡೆದಿದ್ದು, ಇದು ಏನೋ ಕುತಂತ್ರ ಅನ್ನುವಂಥ ಅನುಮಾನ ಸಹಜವಾಗಿ ಎಲ್ಲರಲ್ಲೂ ಕೂಡ ಬಂತು. ವಿನೇಶ್ ಪೋಗಟ್ ಫೈನಲ್ನಲ್ಲಿ ಚಿನ್ನ ಗೆದ್ದು ಬಂದರೆ ಮತ್ತಷ್ಟು ಆಕ್ರೋಶ ಭುಗಿಲೇಳ್ತದೆ ಅನ್ನುವಂಥ ಕಾರಣಕ್ಕೋಸ್ಕರ ಹೀಗೆಲ್ಲ ಮಾಡಿದ್ರು. ಜೊತೆಗೆ ಇದರ ಹಿಂದೆ ದೊಡ್ಡ ಷಡ್ಯಂತ್ರವೇ ಇದೆ, ಇದೆಲ್ಲದೂ ಕೂಡ ಪ್ರೀ ಪ್ಲ್ಯಾಂಡ್ ಸ್ಕೆಚ್ ಅನ್ನೋದು ಸಾಕಷ್ಟು ಜನ ಚರ್ಚೆ ಮಾಡಿಸ್ತಿರುವಂಥ ವಿಚಾರ. ತೂಕ ಇಳಿಸೋದಕ್ಕೋಸ್ಕರ ನಿರಂತರ ಸೈಕ್ಲಿಂಗ್, ಜಾಗ್ಲಿಂಗ್, ಕಸರತ್ತು ದಣಿದಿರುವಂಥ ವಿನೇಶ್ ಪೋಗಟ್ ನಿರ್ಜಲೀಕರಣದಿಂದ ಅಸ್ವಸ್ಥರಾಗಿದ್ರೂ ಕೂಡ ಚಿಕಿತ್ಸೆಯನ್ನು ಕೂಡ ಕೊಡಲಾಗ್ತಿದೆ. ವಿನೇಶ್ ಪೋಗಟ್ ಪಂದ್ಯದಿಂದ ಅನರ್ಹಗೊಂಡ ಬಳಿಕ ಸಹಜವಾಗಿ ಸಾಕಷ್ಟು ಜನ ಸಾಕಷ್ಟು ರೀತಿಯಲ್ಲಿ ಪ್ರತಿಕ್ರಿಯೆಯನ್ನು ಕೊಡ್ತಾ ಇದ್ದಾರೆ. ಸ್ವತಃ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಕೂಡ ಇವತ್ತು ಧೈರ್ಯ ತುಂಬುವಂಥ ಕೆಲಸವನ್ನು ಮಾಡಿದ್ದಾರೆ. ಆದರೆ ಅವತ್ತು ತುಟಿಯನ್ನು ಕೂಡ ಬಿಚ್ಚಲಿಲ್ಲ ಅನ್ನೋದನ್ನು ನಾವು ಗಮನಿಸಲೇಬೇಕು. ಇದರಲ್ಲಿ ನೂರಕ್ಕೆ ನೂರು ಆಕೆಯ ಕೋಚ್ ಬಗ್ಗೆನೂ ಕೂಡ ಅನುಮಾನಗಳು ಈಗ ಎತ್ತಿದ್ದಾವೆ. ಯಾಕೆ ಇಲ್ಲಿ ಎಲ್ಲರೂ ಕೂಡ ಸೇರಿಕೊಂಡು ಈಕೆಯ ದಾರಿ ತಪ್ಪಿಸುವಂಥ ಕೆಲಸವನ್ನು ಮಾಡಿದ್ರ? ಈಕೆಗೆ ತೂಕ ಹೆಚ್ಚಾಗುವಂಥ ಫುಡ್ಗಳನ್ನು ಅಥವಾ ಮಿನರಲ್ಸ್ಗಳನ್ನು, ವಿಟಮಿನ್ಸ್ಗಳನ್ನು ನೀಡುವಂಥ ಕೆಲಸವನ್ನು ಮಾಡಿದ್ರ? ತುಂಬ ಪ್ಲಾನ್ಡ್ ಆಗಿಯೇ ಈ ಕೃತ್ಯವನ್ನು ಮಾಡಿದ್ರ? ಆಕೆಯು ಕೂಡ ತುಂಬ ಬ್ಲೈಂಡ್ ಆಗಿ ಇವರು ಕೊಟ್ಟಿದ್ದನ್ನು ನಂಬಿದ್ಲಾ? ಹೀಗೆ ಸಾಕಷ್ಟು ಪ್ರಶ್ನೆಗಳಿದ್ದಾವೆ. ಒಟ್ಟಿನಲ್ಲಿ ಅವತ್ತು ಇದೇ ಬಿ ಜೆ ಪಿ ಸರ್ಕಾರದ ವಿರುದ್ಧ, ಬಿ ಜೆ ಪಿಯ ಪ್ರಮುಖ ನಾಯಕ ಬ್ರಿಜ್ ಭೂಷಣ್ ವಿರುದ್ಧ ಮಾಡಿದಂಥ ಪ್ರತಿಭಟನೆಯ ಫಲವಾಗಿ ಇವತ್ತು ಈ ರೀತಿ ಸೇಡು ತೀರಿಸಿಕೊಳ್ಳುವಂತಹ ಹೀನಾಯ ಕೀಳು ಮಟ್ಟಕ್ಕೆ ಏನಾದರೂ ಈ ನಾಯಕರು ಇಳಿದು ಬಿಟ್ರಾ ಅನ್ನುವಂಥ ಪ್ರಶ್ನೆಯನ್ನು ಕೂಡ ಸಾಕಷ್ಟು ಜನ ಕೇಳ್ತಿದ್ದಾರೆ. ಅದೇನೇ ಇದ್ರೂ ಕೂಡ ಇಲ್ಲಿಗೆ ಆಕೆಗೆ ಪದಕ ಗೆಲ್ಲುವಂತಹ, ಭಾರತಕ್ಕೆ ಪದಕ ಬರುವಂತಹ ಎರಡೂ ಕನಸುಗಳು ಕೂಡ ಕಮರಿ ಹೋಗಿದೆ. ಇನ್ನು ಮುಂದೆ ಅದು ಅಸಾಧ್ಯ ಅನ್ನೋದು ಸ್ಪಷ್ಟವಾಗಿದೆ. ಆದರೂ ಕೂಡ ಒಂದು ಅವಕಾಶ ಇರಲಿ ಅಂತ ಹೇಳ್ಬಿಟ್ಟು ಈಗಾಗಲೇ ಕ್ರೀಡಾ ನ್ಯಾಯಾಲಯಕ್ಕೆ ಮನವಿಯನ್ನು ಕೂಡ ಸಲ್ಲಿಸಿದ್ದಾರೆ. ಅಟ್ಲೀಸ್ಟ್ ಬೆಳ್ಳಿಯನ್ನಾದರೂ ಕೂಡ ಕೊಡಿ ಅಂತಲೂ ಕೂಡ. ಬಟ್ ಅದು ಇಂಪಾಸಿಬಲ್ ಅನ್ನೋದು ಎಲ್ರಿಗೂ ಕೂಡ ಗೊತ್ತಿರುವಂಥ ವಿಚಾರ. ಬಟ್ ಈ ನಡುವೆ ಇದೇ ವಿನೇಶ್ ಪೋಗಟ್ ಅವರು ಒಂದು ಭಾವುಕ ಸಂದೇಶವನ್ನು ಹಾಕಿ ಕುಸ್ತಿಗೆ ವಿದಾಯವನ್ನು ಹೇಳಿದ್ದಾರೆ. ಅಮ್ಮ, ನನ್ನ ವಿರುದ್ಧ ಕುಸ್ತಿ ಗೆದ್ದಿದೆ, ನಾನು ಸೋತೆ, ಕ್ಷಮಿಸಿ. ನಿನ್ನ ಕನಸು, ನನ್ನ ಧೈರ್ಯ ಎಲ್ಲವೂ ಕೂಡ ಭಗ್ನವಾಯಿತು. ನನ್ನ ಧೈರ್ಯ ಸಂಪೂರ್ಣವಾಗಿ ಛಿದ್ರವಾಗಿದೆ. ಈಗ ಹೆಚ್ಚಿನ ಶಕ್ತಿ ಉಳಿದಿಲ್ಲ. ಹೀಗಂತ ಹೇಳ್ಬಿಟ್ಟು ವಿನೇಶ್ ಪೋಗಟ್ ಬರೆದುಕೊಂಡಿದ್ದಾರೆ. ಜೊತೆಗೆ ಕುಸ್ತಿಗೆ ವಿದಾಯವನ್ನು ಕೂಡ ಹೇಳಿದ್ದಾರೆ. ನಿಮ್ಮೆಲ್ಲರಿಗೂ ಕೂಡ ನಾನು ಸದಾ ಋಣಿಯಾಗಿರ್ತೇನೆ, ಕ್ಷಮಿಸಿ ಅಂತ ಹೇಳ್ಬಿಟ್ಟು Vinesh Phogat Twitter I mean ಎಕ್ಸ್ನಲ್ಲಿ ತಮ್ಮ ಸಂದೇಶವನ್ನು, ತಮ್ಮ ಅಭಿಪ್ರಾಯವನ್ನು ಉಲ್ಲೇಖ ಮಾಡಿದ್ದಾರೆ. ತೂಕ ಇಳಿಸುವಂಥ ಪ್ರಯತ್ನದಲ್ಲಿ ಸೋತಂತಹ ವಿನೇಶ್ ಹಿಂದೆ ಏನೆಲ್ಲ ಆಗಿದೆ ಅನ್ನೋದ್ರ ಬಗ್ಗೆ ತನಿಖೆ ಆಗಲೇಬೇಕು. ಇಲ್ಲಿ ಯಾರದೆಲ್ಲ ಕೈವಾಡ ಇದೆ ಅನ್ನೋದು ಬಹಿರಂಗ ಆಗಲೇಬೇಕು. ವಿನೀಶ್ದೇ ಸ್ವಯಂಕೃತ ಅಪರಾಧನ ಅಥವಾ ವಿನೀಶ್ ತಪ್ಪು ಮಾಡುವಂತೆ ಅಥವಾ ವೆಯ್ಟ್ ಇಳಿಸ್ಕೊಳ್ಳೋದಕ್ಕೆ ಸಾಧ್ಯವಾಗದಂತೆ ಫುಡ್ ಮತ್ತು ಸಪ್ಲಿಮೆಂಟ್ಸ್ಗಳನ್ನು ಕೊಟ್ಟಂಥ ಪರಿಣಾಮ ಹೀಗಾಯ್ತಾ? ಇದರ ಬಗ್ಗೆ ತನಿಖೆ ನಡೆದು ಅಸಲಿ ವಿಚಾರ ಹೊರಗಡೆ ಬಂದಾಗ ಮಾತ್ರ ವಿನೀಶ್ಗೆ ನ್ಯಾಯ ಸಿಗುತ್ತೆ, ಭಾರತಕ್ಕೂ ಕೂಡ ಒಂದು ತೃಪ್ತಿ ಸಿಗುತ್ತೆ ಅನ್ನೋದು ಮಾತ್ರ ನೂರಕ್ಕೆ ನೂರು ಸತ್ಯ. ಇದರ ಹಿಂದೆ ಅಸಲಿಗೆ ಕಿಡಿಗೇಡಿಗಳು ಯಾರೇ ಇದ್ರೂ ಕೂಡ ಅವರಿಗೆ ಕಠಿಣಾತಿ ಕಠಿಣ ಶಿಕ್ಷೆ ಆಗಬೇಕು. ಯಾಕಂತ ಹೇಳಿದ್ರೆ ಇದು ದೇಶದ ವಿಚಾರ, ದೇಶದ ಹೆಮ್ಮೆಯ ವಿಚಾರ, ದೇಶದ ಹೆಮ್ಮೆಯ ಪ್ರತೀಕದ ವಿಚಾರ.
ಇನ್ನು ಇದೇ ವಿನೇಶ್ ಪೋಗಟ್ಗೆ ಇಲ್ಲಿ ಚಿನ್ನ ಮಿಸ್ ಆಯಿತು ಅಥವಾ ಪದಕ ಮಿಸ್ ಆಯಿತು, ಅನರ್ಹಗೊಳ್ಳುವಂತಾಯಿತು ಅನ್ನುವಂತಹ ವಿಚಾರವನ್ನು ಕೇಳಿ ಸಾಕಷ್ಟು ಜನ ಖುಷಿ ಪಡ್ತಿದ್ದಾರೆ. ಅವರು ನಿಜವಾದಂಥ ದೇಶದ್ರೋಹಿಗಳು ಅಂತ ಹೇಳ್ಬಿಟ್ಟು ಯಾವುದೇ ನಿಸ್ಸಂಕೋಚ ಇಲ್ಲದೆ ಹೇಳಬಹುದು. ಅಂಥವರು ಈ ದೇಶದಲ್ಲಿ ಇರೋದಕ್ಕೆ ಅನರ್ಹರು, ಈ ದೇಶದ ಅನ್ನವನ್ನು ತಿನ್ನೋದಕ್ಕೂ ಕೂಡ ಅನರ್ಹರು ಅನ್ನೋದನ್ನ ಯಾವುದೇ ಸಂಕೋಚ ಇಲ್ಲದೆ ಹೇಳ್ಬೋದು. ಅದರ ಜೊತೆಗೆ ಅಂಥವರಿಗೆ ಆ ದೇವರು ಸರಿಯಾದಂಥ ಶಿಕ್ಷೆಯನ್ನು ಇವತ್ತಲ್ಲ ನಾಳೆ ವಿಧಿಸ್ತಾನೆ ಅನ್ನೋದನ್ನು ಕೂಡ ಮರಿಬಾರ್ದು. ಹಾಗೇನೆ ಅವರ ಆತ್ಮಸಾಕ್ಷಿಗೆ ಅವರು ಮಾಡ್ತಿರೋದು ಸರಿನಾ ಅನ್ನೋದನ್ನು ಕೂಡ ಪ್ರಶ್ನೆ ಮಾಡಿಕೊಳ್ಳುವಂಥದ್ದು ಮಾತ್ರ ಸೂಕ್ತ ಅಂತೇಳಿ ಅನಿಸುತ್ತೆ. ಅದೇನೇ ಇದ್ರೂ ಕೂಡ ಸ್ನೇಹಿತರೆ, ಇವತ್ತು ಭಾರತದ ಕನಸು ಕಮರಿ ಹೋಗಿದೆ. ಭಾರತಕ್ಕೆ ಬರಬೇಕಾಗಿದ್ದಂಥ ಚಿನ್ನ ಬರದಂತಾಗಿದೆ. ಬಟ್ ಮುಂದೆನಾದರೂ ಈ ರೀತಿ ತಪ್ಪುಗಳು, ಈ ರೀತಿ ರಾಜಕೀಯ ದ್ವೇಷಗಳು ಮುಂದುವರೆಯದೇ ಇರಲಿ ಅನ್ನೋದು ಎಲ್ಲರ ಆಶಯ. ನಿಮಗೇನು ಅನಿಸುತ್ತೆ ಸ್ನೇಹಿತರೆ, ಈ ಎಲ್ಲ ಬೆಳವಣಿಗೆಗಳನ್ನು ಸೂಕ್ಷ್ಮವಾಗಿ ಗಮನಿಸಿದ್ರೆ ನಿಮ್ಮ ಅಭಿಪ್ರಾಯ ಏನು? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.